ಸಮ ವಿಷಮ ಆಗ್ತೈತಿ ಅಂತಃಕರಣ. ಆತ್ಮನಿಗೆ ಈ ಗುಣಗಳಿಲ್ಲ ನೋಡ ಅಂತ ಹೇಳ್ತಾರೆ ಅವ್ರು. ಇದು ಬಹಳ ಸೂಕ್ಷ್ಮ. ಈ ಪದ್ಯನ ವಿಶೇಷವಾದದ್ದು ಇದು. ಯಾಕಂದ್ರೆ ಇಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮದ ಬಗ್ಗೆ ಹೇಳ್ಕೊಂತ ಹೋಗ್ಯಾರ. ಸೂಕ್ಷ್ಮವಾದಂಥ ಅಂತಃಕರಣ, ಅದಕ್ಕಿಂತ ಸೂಕ್ಷ್ಮವಾದಂಥ ಆತ್ಮ. ಆದ್ರೆ ಇದರೊಳಗೆ ಒಂದು ವಿಶೇಷ ಏನೈತಪ್ಪ ಅಂದ್ರೆ, ಅಂತಃಕರಣಗಳು ಆತ್ಮನ ಮುಂದೆ ಜಡ ಅನ್ನಿಸ್ಕೊಂತಾವೆ. ಎರಡೂ ಸೂಕ್ಷ್ಮ ಆದರೂ ಅಂತಃಕರಣ ಆತ್ಮನ ಮುಂದೆ ಜಡ ಅನ್ನಿಸ್ಕೊಂತಾವೆ. ಯಾಕಂದ್ರೆ ಅದರಲ್ಲಿ ಬದಲಾವಣೆ ಆಕ್ಕವು. ಅಂತಃಕರಣ ಭಾರಕತಿ ಹಗುರಕತಿ, ಮನಸ್ಸು ಹಗುರ ಆಯ್ತು ನೋಡ್ರಿ ಈಗ ಅಂತ ಹೇಳ್ತಾರೆ. ಅನ್ನೋದಿಲ್ಲ. ಇದನ್ನೆಲ್ಲ ನೋಡಿ ಮನಸ್ಸು ವಜ್ಜೆ ಆಗಿಬಿಡ್ತಿರಪ್ಪ. ಮಕ್ಕಳು ಬಡ್ದಾಡೋದು ನೋಡಿ, ಹೆಂಡ್ರು ಹಿಂಗೆ ಅನ್ನೋದು ನೋಡಿ, ನಾ ಏನು ಬಾಳೆ ಮಾಡಿದ್ನಿ, ಮನಸ್ಸು ವಜ್ಜೆ ಆಗಿಬಿಡ್ತ್ರಿ. ಅಲ್ಲಿ ಇರದಾರ್ದಂಗೆ ಆಯ್ತು ಮನಸ್ಸು, ಅಂದ್ರೆ ಭಾರ ಆಯಿತು ಮನಸ್ಸು ಅಂತ ಹೇಳ್ತಾನೆ. ಅಂದ್ರೆ ಅಂತಃಕರಣದಲ್ಲಿ ಇವೆಲ್ಲ ನಡೀತಾವೆ, ರಾಗ ದ್ವೇಷಾದಿಗಳು ಅಂತಃಕರಣದಲ್ಲಿ ಏರುಪೇರು ಆಕ್ಕತಿ. ಒಮ್ಮೆ ಇದೇ ಬಾಳೆನ ಚಲೋ ಅನಿಸ್ತತಿ, ಮತ್ತೊಮ್ಮೆ ಇದೇ ಬಾಳೆನ ಕೆಟ್ಟ ಅನಿಸ್ತತಿ. ಅನುಕೂಲ ಪ್ರತಿಕೂಲಕ್ಕೆ. ಈಗ ಮಳೆ ಬಂದ್ರೆ ಚಲೋ ಅನಿಸ್ತತಿ, ಮಳೆ ಹತ್ತಿದಾಗ ಮತ್ತಟ ಮಳೆ ಹತ್ತಿದ್ರೆ ಕೆಟ್ಟ ಅನಿಸ್ತತಿ. ಹೌದಲ್ಲ? ಅದು ಪ್ರತಿಕೂಲ ಆತಲ್ಲ, ನಮಗೆ ಅನುಕೂಲ ಆಗಲಿಲ್ಲ. ಅದು ಸುರಿ ಹಂಗೆ ಸುರಿತಿರ್ತದೆ ಅಷ್ಟೇ, ಕೆಟ್ಟ ಮಾಡ್ಬೇಕು ಅನ್ನೋದು ಇಲ್ಲ, ಚಲೋ ಮಾಡ್ಬೇಕು ಅನ್ನೋದು ಇಲ್ಲ. ಅದು ಸುರಿದು ಅದ್ರ ಕೆಲಸ ಸುರಿದು ಬಿಡ್ತದೆ ಅಷ್ಟೇ. ಮನುಷ್ಯ ಅದರೊಳಗೆ ಅನುಕೂಲ ಪ್ರತಿಕೂಲ ಹುಡುಕು ಅಂತ ಹೋಗ್ತಾನೆ. ಬುದ್ಧಿನೂ ಹಂಗೆ, ನಮಗೆ ಅನುಕೂಲ ಹಂಗೆ ಆಗಾವ ಇದ್ನಂದ್ರೆ ಏ ಚಲೋ ಮನುಷ್ಯ ಅವ, ನಮಗೇನಾರ ಇರೋದಿದ್ನ ಏ ಕೆಟ್ಟ ಮನುಷ್ಯ ಅವ. ಅನುಕೂಲ ಪ್ರತಿಕೂಲಕ್ಕೆ ಅನುಸಾರವಾಗಿ ಅವ ಚಲೋ ಕೆಟ್ಟ, ಅವ ಒಳ್ಳೆಯವ ಕೆಟ್ಟವ ಅಂತ ನಾವು ಅಂತೀವಿ. ಆದ್ರೆ ಅವ ಸತ್ಯವನ್ನು ಹೇಳ್ತಿದ್ರು ನಮಗದು ಇರೋದಿತ್ತಂದ್ರೆ ಅವ ಕೆಟ್ಟ ಮನುಷ್ಯ. ಅವ ಸುಳ್ಳು ಹೇಳ್ತಿದ್ರು ನಮ್ಮ ಪ್ರಕಾರ ಸುಳ್ಳು ಹೇಳ್ತಿದ್ರು ಅವ ಚಲೋ ಮನುಷ್ಯ. ಹಿಂಗೆ ಅನುಕೂಲ ಪ್ರತಿಕೂಲಕ್ಕೆ ಅನುಕೂಲವಾಗಿ ನಾವು ಬದಲಾವಣೆ ಮಾಡ್ಕೊತೀವಿ. ಇದು ಅಂತಃಕರಣ. ಅಂತಃಕರಣ ಒಂದೇ ಥರ ಇರೋದಿಲ್ಲ. ಒಂದೇ ಥರ ಯಾವಾಗಲೂ ಸಮನಾಗಿ ಯಾರು ಇರ್ತೈತಿ ಅವ್ರ ಜೀವನ ಮುಕ್ತರು. ಅನುಕೂಲ ಪ್ರತಿಕೂಲ ಸಂಬಂಧಿಸೇ ಇಲ್ಲ. ಅನುಕೂಲ ಪ್ರತಿಕೂಲ ಇದ್ರಾಗಿಲ್ಲ ಇಲ್ಲ. ಏನು ಸತ್ಯ ಐತೆ ಅದು ಸತ್ಯನ, ಏನು ಸುಳ್ಳು ಐತೆ ಅದು ಸುಳ್ಳು.
ನಾನು ಅನುಕೂಲ ಆದಾಗ ಹಂಗೆ, ಪ್ರತಿಕೂಲ ಆದಾಗ ಹಿಂಗೆ, ಇಲ್ಲ. ಅನುಕೂಲ ಆಗಲಿ ಪ್ರತಿಕೂಲ ಆಗಲಿ ಏನಾರ ಆಗಲಿ ಜಗತ್ತಿನ ವಿಷಯಾದಿಗಳ ಮೇಲಿನ ಮೋಹವನ್ನು ಬಿಟ್ಟವಾಗ ಅನುಕೂಲ ಪ್ರತಿಕೂಲ ಅನ್ನೋ ಪ್ರಶ್ನೆನೇ ಬರೋದಿಲ್ಲ. ಅದಕ್ಕೆ ಈ ಅಂತಃಕರಣ ಭಾಳ ಸೂಕ್ಷ್ಮ ಐತಿ. ಸೂಕ್ಷ್ಮವಾದ ಅಂತಃಕರಣವನ್ನು ಆತ್ಮನಿಗೆ ಹೋಲಿಕೆ ಮಾಡಿ ಹೇಳಾಕ್ತಾರೆ ಅವ್ರು. ಅಷ್ಟು ಸೂಕ್ಷ್ಮ ಇದ್ದರೂ ಆತ್ಮನ ಮುಂದೆ ಏನಲ್ಲ ಅಲ್ಲ ಇದು ಅಂತಾರೆ ಅವರು. ಆತ್ಮನೊಳಗೆ ಇವು ಯಾವೂ ಇಲ್ಲ ಇಲ್ಲ. ಮನಸ್ಸಿನೊಳಗೆ ವಿಕಾರ ಆಗಿದ್ದು ಆತ್ಮನಿಗೆ ಏನು ಹತ್ತುವುದಿಲ್ಲ. ಯಾಕಂದ್ರೆ ಆತ್ಮನ ಬಿಟ್ಟು ಆತ್ಮ ಮನಸ್ಸನ್ನು ಬಿಟ್ಟು ಬೇರೆ ಅದ. ಮನಸ್ಸನ್ನು ನೋಡ್ತಾನೆ, ಹೌದಪ್ಪ ಇವತ್ತು ನನ್ನ ಮನಸ್ಸು ಕೆಟ್ಟತಿ, ಕೆಟ್ಟ ವಿಚಾರನ ಬರಾಕತ್ತಾವ. ಇದು ಯಾರಿಗೆ ಗೊತ್ತಾಕತಿ? ಯಾರಲ್ಲಿ ವಿವೇಕ ಜಾಗ್ರ ಆಗಿರ್ತತಿ. ಮನಸ್ಸಿನೊಳಗೆ ಏಕಾಕಾರ ಆದವಾಗ, ಮನಸ್ಸನ್ನ ತಾನಂದವಾಗ ಅದರ ಒಳಗಿನ ದೋಷಗಳು ಗೊತ್ತಾಗೋದಿಲ್ಲ. ಅದಕ್ಕೆ ಇದನ್ನು ಸರಿಸಿ ನೀ ಹಿಂದೆ ಸರದ ನಿಂತು ನೋಡಕ್ಕೆ ಶುರು ಮಾಡು, ಅದನ್ನು ದೂರಿಟ್ಟು ನೋಡಕ್ಕೆ ಶುರು ಮಾಡು. ಕಣ್ಣಾಗಿ ಏನು ಬಿದ್ದತ್ತೆ ಅಂತ ಕಣ್ಣಿಗೆ ಕಾಣೋದಿಲ್ಲ. ಕಣ್ಣಿಗೆ ಕಾಣ್ತತನ? ಅದನ್ನು ನೋಡ್ಕೊಳಕ್ಕೆ ಕನ್ನಡಿನೇ ಬೇಕು. ಮತ್ತೆ ಕಣ್ಣಾಗ ಏನು ಬಿದ್ದತ್ತೆ ಅಂತ ನೋಡ್ಕೋಬೇಕಂದ್ರೆ ಕಣ್ಣಿಗೆ ಕಾಣೋದಿಲ್ಲ. ಕಣ್ಣೊಳಗೆ ಐತಿ, ನೋಡುದ ಕಣ್ಣು, ಆದ್ರೆ ಕಣ್ಣಿಗೆ ಕಾಣೋದಿಲ್ಲ. ಎಷ್ಟು ವಿಚಿತ್ರ ಐತಿ. ಹಂಗೆ ಅಂತಃಕರಣದೊಳಗೆ ನೀ ಮುಳುಗಿದಾಗ ಅಂತಃಕರಣದಾಗ ಏನು ವಿಷಮಾದರೂ ಅಸಮಾದರೂ ಅದು ನಿನಗೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ಅದ ಕರೆ ಅನಿಸ್ತತಿ, ಅದ ಸತ್ಯ ಅನಿಸ್ತತಿ. ಮನಸ್ಸು ಏನು ಹೇಳ್ತತಿ ಅದ ಕರೆ ಅನಿಸ್ತತಿ, ಬುದ್ಧಿ ಏನು ಹೇಳ್ತತಿ ಅದ ಕರೆ ಅನಿಸ್ತತಿ, ಚಿತ್ತ ಏನು ಹೇಳ್ತತಿ ಅದ ಕರೆ ಅನಿಸ್ತತಿ. ಅಹಂಕಾರ ಬಂದಿದ್ದು ಗೊತ್ತಾಗೋದೇ ಇಲ್ಲ. ಅಹಂಕಾರ ಬಂದು ಬಿಟ್ಟಿರ್ತತಿ. ಅದರ ಅಹಂಕಾರದ ಅಹಂಭಾವದಾಗ ತೇಲಾಡ್ತಿರ್ತಾನೆ, ನಾನು ದೊಡ್ಡವ, ನಾ ಶ್ರೀಮಂತ, ನಾ ವಿದ್ಯಾವಂತ, ನಾನ ಶ್ರೇಷ್ಠ ಅನ್ನೋ ಮದ ಬಂದು ಅಹಂಭಾವದಾಗ ನಾನು ಈ ಶರೀರ, ನಾನು ಸದೃಢದೇನಿ, ನಾ ಸುಂದರದೇನಿ, ಈ ಭಾವದಾಗ ಅಹಂಕಾರ ಎಂತೆಂಥಕ್ಕೂ ಉದಯ ಆಕತ್ ಹೇಳಕ್ಕೆ ಬರೋದಿಲ್ಲ. ಅಹಂಕಾರ ಅಹಂಭಾವ ಅಜ್ಞಾನದಿಂದ ಮನುಷ್ಯ ಇದಕ್ಕೆ ಅದ್ರ ಸಂಬಂಧ ಅಭಿಮಾನ ತಾಳ್ತಾನೆ ಹೇಳಕ್ಕೆ ಬರೋದಿಲ್ಲ. ಕೆಟ್ಟು ಹೋಗುವಂಥ ಶರೀರಕ್ಕೆ ನಾನಂತ ಹೇಳೋವಾಗ ಹೇಸಿಗೆ ಗಡಿಗೆ ನಾನಂತ ಹೇಳ್ತಾನೆ. ತಿಳಿದು ನೋಡಿದ್ರೆ ಇದು ಬೇರೆನೇ ಐತಿ, ಇದು ನಾನು ಅನ್ನಕ್ಕೆ ಬರೋದೇ ಇಲ್ಲ, ಅಷ್ಟು ಕೆಟ್ಟ ಐತಿ ಇದು, ಅಷ್ಟು ವಿಷಮ ಐತಿ. ಆದರೂ ಇದಕ್ಕೆ ನಾನಂತ ಇದ್ರ ಮೇಲೆ ಎಷ್ಟು ಅಭಿಮಾನ ತಾಳ್ತಾನೆ. ಇದಕ್ಕೆ ಏನರ ಹೆಸರು ಇಷ್ಟು ಕರಿಯೊಳಗೆ ಒಂದು ಈಟ್ ಹೆಸರು ಬಂದಿಕ್ಕ ಯಾಕ್ಲೇ ಅಂತಾನೆ. ನೆಟ್ಗೆ ಕರಿಯಾಕೆ ಬರ್ತೈತಿಲ್ಲ ಅಭಿಮಾನ. ಮೊದಲಿರಲಿಲ್ಲ ಆ ಹೆಸರು ಕರೆದ್ರೆ ಮೊದಲು ಹೊಳ್ಳಿ ನೋಡ್ತಿದ್ದಿಲ್ಲ. ಒಂದು 4 ಸಲ 8 ಸಲ ಕರೆದು ಆಮೇಲೆ ಇದ ನೀನು ನಿನ್ನ ಹೆಸರಿದ ಅಂತ ಹೇಳಿದ ಮೇಲೆ ಆಮೇಲೆ ನಿಧಾನಕ್ಕೆ ಅದ ರೂಢಿ ಆಯ್ತು. ಈಗ ಯಾರ್ದಾರ ಹೆಸರು ಅಂಥದ ಹೆಸರು ಇನ್ನೊಬ್ಬ ಒಂದು ಕರೆದ್ರು ತಾನು ಹೊಳ್ಳಿ ನೋಡ್ತಾನೆ, ನನಗೆ ಕರೆದ್ರಣ ಅಂತೇಳಿ. ಯಾಕಂದ್ರೆ ಅದು ನಂದು ಅಂತ ಹಿಡ್ಕೊಂಡ್ಬಿಟ್ಟು ನಾನು.
ಬಸಪ್ಪ ಅಂತ ಕರೆದ ಕೂಡಲೇ ಬಸಪ್ಪ ಇನ್ನೊಬ್ಬ ಬರ್ತಾನೆ, ಈ ಬಸಪ್ಪನ ಹೊಳ್ಳಿ ನೋಡ್ತಾನೆ. ಯಾಕಂದ್ರೆ ಬಸಪ್ಪ ಅಂದ್ರೆ ನಾನು. ಹಿಂಗೆ ನಾಮರೂಪಾದಿಗಳ ಒಳಗಾಕತಿ ಇದು ಅಂತಃಕರಣ ಏನೈತಲ್ಲ, ಹೊರಗಿಂದೆಲ್ಲ ಹಿಡ್ಕೋತ ಬರ್ತೈತಿ. ಆದರೆ ಈ ಆತ್ಮನಿಗಿಲ್ಲ ನೋಡಿ ಈ ಗುಣ ಅಂತ ಹೇಳ್ತಾರೆ ಅವ್ರು. ಆತ್ಮನಿಗೆ ಈ ಗುಣ ಇಲ್ಲ. ಅದಕ್ಕೆ ಆತ್ಮನೊಳಗೆ ಇವು ಯಾವ ದೋಷನ ಇಲ್ಲ. ಆತ್ಮ ಕೆಡುವಂಥ ವಸ್ತುನ ಅಲ್ಲ. ಆತ್ಮ ಯಾವಾಗಲೂ ಹಂಗೆ ಇರತಕ್ಕಂಥದ್ದು. ಮನಸ್ಸು ಕೆಡ್ತೈತಿ, ಬುದ್ಧಿ ಕೆಡ್ತೈತಿ, ಚಿತ್ತ ಅರುವು ಮರುವು ಆಕ್ಕತಿ. ತನಗೆ ಬೇಕಾಗಿತ್ತಂದ್ರೆ ಭಾಳ ದಿನ ನೆನಪಿಟ್ಕೊಂತಾನ. ತನಗೆ ಬರೋ ರೊಕ್ಕದ್ದು ನೆನಪಿರ್ತೈತಲ್ಲ, ತಾ ಕೊಡೋದು ನೆನಪ ಇಲ್ಲ ಬಿಡ್ರಿ ಅಂತ. ಅಂದ್ರೆ ಅನುಕೂಲ ಪ್ರತಿಕೂಲ ಅದ್ರಾಗೂ ನೆನಪಿನೊಳಗೂ ಅರುವು ಮರುವಿನೊಳಗೂ ಅನುಕೂಲ ಪ್ರತಿಕೂಲ ಆದಸ್ತೈತಿ. ತನಗೆ ಅತಿ ಬಯಕಿ ಇಷ್ಟಪಟ್ಟಿದ್ದು ಭಾಳ ದಿನ ನೆನಪು ಉಳಿತೈತಿ. ಅದ್ರ ಮೇಲೆ ಆಸೆ ಬಯಕಿರ್ಲಿಕ್ಕಂದ್ರೆ ಅದು ನೆನಪು ಉಳಿಯೋದಿಲ್ಲ. ಅದಕ್ಕೆ ಇವು ಅಂತಃಕರಣ ಏನದಾವಲ್ಲ, ಅನುಕೂಲ ಪ್ರತಿಕೂಲ ನೋಡ್ಕೊಂಡು ಅದಾವ. ಇವಕ್ಕೆ ಏನೈತಿ, ಒಮ್ಮೆ ಇದ್ದಂಗೆ ಮತ್ತೊಮ್ಮೆ ಇರುವುದಿಲ್ಲ. ಇವು ಒಮ್ಮೆ ಪಟ್ನ ನೆನಪಾಗಿಬಿಡ್ತೈತಿ, ಒಮ್ಮೆ ಎಷ್ಟು ನೆನಪು ಮಾಡ್ಕೊಂಡ್ರು ನೆನಪಾಗೋದಿಲ್ಲ. ಚಿತ್ತ ಎಷ್ಟು ಮಜಾ ಐತಿ, ಎಲ್ಲ ದಾಖಲೆ ಇರ್ತದೆ. ಮತ್ತು ಮರ್ತತನಂದ್ರೆ ಮರ್ತಿರೋದಿಲ್ಲ, ಪೂರ್ಣ ಹೋಗೈತಂದ್ರೆ ಪೂರ್ಣನೂ ಹೋಗಿಲ್ಲ, ಅದು ಮರೆತು ಆಗ ನೆನಪಾಗವಲ್ಲ. ಏನೈತ್ರಿ ಹೆಸರು ಗೊತ್ತೈತಿ ತನಗೆ, ಗೊತ್ತಿಲ್ಲ ಅಂತಲ್ಲ, ನೆನಪಿನೊಳಗೆ ಒಳಗೈತಿ, ಹೊರಗೆ ಬರುವಲ್ಲ. ಎಷ್ಟು ವಿಚಿತ್ರ ಐತಿ ನೋಡ್ರಿ. ಒಳಗೈತಿ ನೆನಪಿನ್ಯಾಗ, ಆದ್ರೆ ಈಗ ಸದ್ಯಕ್ಕೆ ಬರುವಲ್ಲ ಅದು. ಅರುವು ಮರುವು. ಎಷ್ಟು ಸೂಕ್ಷ್ಮದಾವ ಇವು ಅಂದ್ರೆ ಅಷ್ಟು ಸೂಕ್ಷ್ಮದಾವು. ಮನಸ್ಸಾತಿ, ಬುದ್ಧಿ ಆತಿ, ಚಿತ್ತಾತಿ, ಅಹಂಕಾರ, ಜ್ಞಾತೃ, ಇವು ಐದು ಅದಾವಲ್ಲ, ಒಂದಕ್ಕಿಂತ ಒಂದು ಸೂಕ್ಷ್ಮ. ಇವು ಬುದ್ಧಿ ಭೇದದಿಂದ ಬೇರೆ ಬೇರೆ ಅನ್ನಿಸ್ತಾವೆ. ಮನಸ್ಸು ಬೇರೆ, ಬುದ್ಧಿ ಬೇರೆ, ಚಿತ್ತ ಬೇರೆ, ಅಹಂಕಾರ ಬೇರೆ, ಜ್ಞಾತೃ ಬೇರೆ ಅನ್ನಿಸ್ತಾವೆ. ಆದ್ರೆ ಇವು ಮೂರು ಬೇರೆ ಬೇರೆ ಅಲ್ಲ ಅಲ್ಲ, ಬದಲಾವಣೆ ಅದು. ಮನಸ್ಸ ಹೋಗಿ ಬುದ್ಧಿ ಆಕತಿ, ಬುದ್ಧಿನ ಹೋಗಿ ಚಿತ್ತ ಆಕತಿ, ಚಿತ್ತನ ಹೋಗಿ ಅಹಂಕಾರ ಆಕತಿ. ಎಲ್ಲ ಸೇರಿ ಒಂದೇ ಇದು, ಎಲ್ಲ ಸೇರಿ ಒಂದೇ. ಆದ್ರೆ ಅದ್ರ ಕೆಲಸ ಒಮ್ಮೊಮ್ಮೆ ಹಿಂಗೆ ಮಾಡ್ತತಿ, ಒಮ್ಮೆ ಹಿಂಗೆ ಮಾಡ್ತತಿ, ಹಿಂಗೆ ಮಾಡ್ತತಿ, ಹಿಂಗೆ ಮಾಡ್ತತಿ, ಹಿಂಗೆ ಮಾಡ್ತತಿ, ಐದು ನಮೂನಿ ಕೆಲಸ ಮಾಡ್ತತಿ. ಅದಕ್ಕೆ ಬೇರೆ ಬೇರೆ ಅನಿಸ್ಕೊಂಡವ ಅಷ್ಟೆ. ಅಂತಃಕರಣ ಒಂದೇ. ಆ ಅಂತಃಕರಣ ಒಂದ್ರೊಳಗೆ ಐದು ನಮೂನಿ ಪ್ರಕಾರ ಮಾಡ್ಯಾರ ಮತ್ತಷ್ಟೆ. ಈ ಅಂತಃಕರಣ ಅನ್ನೋದು ಸೂಕ್ಷ್ಮ ಐತಿ. ಈ ಶರೀರದೊಳಗೆ ಅಂತಃಕರಣ ಎಲ್ಲೈತಿ ಅಂದ್ರೆ ತೋರ್ಸಾಕ್ ಬರೋದಿಲ್ಲ. ಮನಸ್ಸು ಎಲ್ಲೈತಿ?
ಈ ಶರೀರ ಬಿಟ್ಟಾಗೂ ಮನಸ್ಸೈತಿ. ನಾವು ಶರೀರದೊಳಗೆ ಮನಸ್ಸೈತಿ ಅಂತ ನಾವು ತಿಳ್ಕೊಂಡಿಲ್ಲ. ಈ ಶರೀರ ಬಿಟ್ಟಾಗೂ ಬಿದ್ದು ಕೆಲಸ ಮಾಡ್ತತಿ. ಈ ಶರೀರದೊಳಗೆ ಬುದ್ಧಿ ಐತಿ ಅಂತೀವಿ, ಇಲ್ಲ. ಕನಸಿನೊಳಗೆ ಸೂಕ್ಷ್ಮ ಶರೀರದೊಳಗೆ ಆ ಶರೀರ ಕೆಲಸ ಮಾಡ್ತಿರ್ತೈತಿ. ಅಲ್ಲಿ ಭಾಳ ಶಾನ್ಯಾಗಿರ್ತಾನೆ, ಇಲ್ಲಿ ಮಬ್ಬಿರ್ತಾನೆ, ಅಲ್ಲಿ ಭಾಳ ಶಾನ್ಯಾಗಿರ್ತಾನೆ. ಇಲ್ಲಿ ಮೂಕಿರ್ತಾನೆ, ಅಲ್ಲಿ ಮಾತಾಡ್ತಿರ್ತಾನೆ. ಇಲ್ಲಿ ಕಿವಿಡಿರ್ತಾನೆ, ಅಲ್ಲಿ ಕೇಳ್ತಿರ್ತಾನೆ. ಅಂದ್ರೆ ಅಂತಃಕರಣದೊಳಗೆ ಏನಿದಾವಲ್ಲ, ಸೂಕ್ಷ್ಮಾತಿ ಸೂಕ್ಷ್ಮ ಅದಾವಲ್ಲ, ಅವು ಶರೀರ ಬದಲಾವಣೆ ಆದರೂ ಸದ್ಯ ಕೆಲಸ ಮಾಡ್ತಿರ್ತಾವೆ. ಜಡ ಶರೀರ ಬಿಟ್ಟು ಹೋದ್ಮೇಲೆ ಕೆಲಸ ಮಾಡ್ತಿರ್ತಾವೆ. ಸೂಕ್ಷ್ಮ ಶರೀರದೊಳಗೂ ಇರ್ತಾವೆ. ಅದಕ್ಕೆ ಇವೆಲ್ಲ ಸೂಕ್ಷ್ಮ ಶರೀರ ಆಧಾರ ಸ್ತಂಭನ ಅಂತಃಕರಣ. ಅದು ಅಂತಃಕರಣದೊಳಗೆ ಉತ್ಪತ್ತಿ ಆಗಿದ್ದು. ಅದಕ್ಕಲ್ಲಿ ಆ ಅಂತಃಕರಣದಿಂದನ ಏನು ಕನಸಿನಾಗ ಏನೇನು ಪ್ರಕಾರಗಳೆಲ್ಲ ತೋರ್ತಾವು, ಅವನ ಅಂತಃಕರಣದಾಗ ಉದಯ ಆಗಿದ್ವು ಎಲ್ಲ ಅವು. ಅಲ್ಲಿ ರಾಜನೂ ತಾನ, ಸೇವಕನೂ ತಾನ, ಮಂತ್ರಿನೂ ತಾನ, ಯಾಕೆ ಎಲ್ಲ ತನ್ನೊಳಗೆ ತೋರ್ಯಾವಲ್ಲ ಅವು. ಅಲ್ಲಿ ಕನಸಿನಾಗ ತೋರಿದಂಥ ರಾಜ ತಾನ ಆದ್ರೆ ಮಂತ್ರಿನೂ ತಾನ ಅಲ್ಲಿ, ಯಾಕೆ ತನ್ನೊಳಗೆ ಸೃಷ್ಟಿಯಾಗಿದ್ವು ಎಲ್ಲ ಅವು. ಹಂಗೆ ಇದನ್ನು ವಿಚಾರ ಮಾಡಿ ನೋಡ್ಕೊಂತ ಹೋದಾಗ ಎಷ್ಟು ಸೂಕ್ಷ್ಮ ಐತೆ ಅಂದ್ರೆ ಅದನ್ನು ವಿವರಿಸೋಕೆ ಶಬ್ದದಿಂದ ವರ್ಣಿಸೋಕೆ ಸಾಧ್ಯನೇ ಇಲ್ಲ. ಅಂತಃಕರಣವನ್ನು ಎಷ್ಟು ವೇಗವಾಗಿ ಹರಿದಾಡ್ತೈತಿ, ಎಷ್ಟು ಸೂಕ್ಷ್ಮ ಐತಿ, ಎಷ್ಟು ವಿಶಾಲ ಐತಿ. ಆದ್ರೆ ಆತ್ಮನ ಇದಕ್ಕಿಂತ ವಿಶಾಲ ಅದಾನ, ಇದಕ್ಕಿಂತ ಸೂಕ್ಷ್ಮ ಅದಾನ. ಅವನಿಗೆ ಚಲನ ಅನ್ನೋದಿಲ್ಲ. ಇಲ್ಲಿ ಹೋದ ಇಲ್ಲಿ ಬಂದ ಅನ್ನೋದಿಲ್ಲ, ಇಲ್ಲಿದ್ದ ಇಲ್ಲಿಲ್ಲ ಅನ್ನೋಂಗಿಲ್ಲ. ಮನಸ್ಸು ಇಲ್ಲಿರ್ತೈತಿ, ಒಮ್ಮೆ ಅಲ್ಲಿರ್ತೈತಿ. ಇಲ್ಲಿದ್ದಾಗ ಹೋದನವ, ಅಲ್ಲಿದ್ದಾಗ ಹೋದನವ. ಎಷ್ಟು ವಿಚಿತ್ರ ನೋಡಿ. ಆತ್ಮ ಮನಸ್ಸು ಅಲ್ಲಿ ಹೋಗೈತಂದ್ರೆ ಅದಕ್ಕಿಂತ ಪೂರ್ವದಲ್ಲಿ ಅಲ್ಲಿ ಆತ್ಮ ಇರ್ತಾನೆ. ಅಂದ್ರೆ ಆತ್ಮ ಹೋಗೋವ ಬರೋವಲ್ಲ, ವಿಶಾಲ ಅದ. ಒಂದು ಬಲೂನ್ ಹಾರಿ ಬಿಟ್ರಿ ಅಂದ್ರೆ ಅದು ಎಷ್ಟು ಹಾರಾಡಿದ್ರು ಬೈಲ್ನಾಗ ಹಾರಾಡ್ಬೇಕಲ್ಲ. ಅದು ಎಷ್ಟು ಹಾರಾಡಿದ್ರು ಬೈಲ್ನಾಗ ಹಾರಾಡ್ಬೇಕು. ಒಂದು ಗುಬ್ಬಿ ಹಾರಾಡಕತ್ತಂದ್ರೆ ಎಷ್ಟು ಹಾರಾಡಿದ್ರು ಬೈಲ್ನಾಗ ಹಾರಾಡ್ಬೇಕು ಅದು. ಹಂಗೆ ಈ ಮನಸ್ಸು ಅನ್ನೋದು ಎಷ್ಟು ಹಾರಾಡಿ ಹಾರಾಡಿ ಎಲ್ಲಿ ಹೋದರೂ ಸದ್ಯಕ್ಕೆ ಆತ್ಮನ ಬಿಟ್ಟು ಹೋಗಾಕ ಬರೋದಿಲ್ಲ. ಆತ್ಮನೊಳಗೆ ಹಾರಾಡ್ತದದು. ಮತ್ತು ಆತ್ಮನೊಳಗೆ ಲಯ ಆಗ್ಬೇಕು ಒಂದು ದಿನ. ಅದು ಬಲೂನ್ಯಾಗ ಗಾಳಿ ಐತಿ, ಹೊಡೆದ ಮೇಲೆ ಗಾಳಿ ಎಲ್ಲಿ ಹೋತಿ ಅಂದ್ರೆ ಅದು ಗಾಳಿ ಎಲ್ಲಿ ಹೋತಿ ಅಂದ್ರೆ ಗಾಳಿ ಹೊರಗೆ ಹೋತಿ ಅಂತ ನಮಗೆ ಅನಿಸ್ತತಿ. ಮೊದಲು ಹೊರಗೆ ಒಳಗೆ ಅನ್ನೋದು ಆ ಮ್ಯಾಗಿನ ಬಲೂನ್ ಆಕಾರ ನೋಡಿ ನಮ್ಗೆ ಹೊರಗೆ ಒಳಗೆ ಬೇರೆ ಅನಿಸ್ತತಿ. ಎಲ್ಲ ಇರೋದು ಗಾಳಿ ಒಂದೇ ಐತಿ.
ಅದು ಇಲ್ಲಿದ್ದ ಅಲ್ಲಿ ಹೋದಾಗೂ ಅಲ್ಲಿಯೂ ಬಯಲೈತಿ, ಅಲ್ಲಿದ್ದ ಇಲ್ಲಿ ಬಂದಾಗ ಇಲ್ಲಿಯೂ ಬಯಲ ಐತಿ, ಬಯಲಿನೊಳಗೆ ಅದೈತಿ. ಹಂಗೆ ಆತ್ಮನ ಆಧಾರ ಮೇಲೆ ಮನಸ್ಸು ಅಲ್ಲೇ ಇಲ್ಲೇ ಎಲ್ಲ ಕಡೆ ಹರಡಾಡ್ತೈತಿ. ಎಲ್ಲ ಕಡೆ ಹರಡಾಡ್ತೈತೆ ಅಂದರೂ ಸುದ್ದಕ್ಕೆ ಅದಕ್ಕೆ ಆಧಾರ ಆತ್ಮನ. ಅದಕ್ಕೆಲ್ಲದಕ್ಕೂ ಆಧಾರ ಆತ್ಮನ. ಅಂತಃಕರಣಕ್ಕೆ, ಮನಸ್ಸಿಗೆ, ಬುದ್ಧಿಗೆ, ಚಿತ್ತಕ್ಕೆ, ಅಹಂಕಾರಕ್ಕೆ, ಜ್ಞಾತಕ್ಕೆ ಆಧಾರ ಏನೈತಿ? ಆತ್ಮನ. ಆತ್ಮನೆಲ್ಲ ಇವು ಯಾವ ಮತ್ತು ಆತ್ಮನ ಆಧಾರ ಅದಾನಂದ್ರೆ ಆತ್ಮನೊಳಗೆ ಯಾವ ಈ ದೋಷಗಳದಾವನು? ಅರಿವು ಮರುವು, ಬರುವುದು ಹೋಗುವುದು ಇವು ಯಾವೂ ಇಲ್ಲ ಆತ್ಮನೊಳಗೆ. ಇವು ಯಾವೂ ಇಲ್ಲ ಇಲ್ಲ ನೋಡಂತಾರೆ. ಯಾಕೆ ಆತ್ಮನೊಳಗೆ ಇವು ಯಾವೂ ಇಲ್ಲ ಅಂದ್ರೆ ಆತ್ಮ ಸನ್ನಿಧಾನ ಕರ್ತೃತ್ವ. ಅವನು ಸುಮ್ಮನೆ ಇರೋ ಅಷ್ಟೇ. ಅವ ಏನು ಹಿಡ್ಕೊಳೋದಿಲ್ಲಲ್ಲ, ಏನು ಬಿಟ್ಟಿನೂ ಇಲ್ಲ ಅವನು. ಅವನೊಳಗೆ ಇವೆಲ್ಲ ತೋರ್ಯಾವಂದ್ರೂ ಸುದ್ದಕ್ಕೆ ಅವನಿಗೆ ಇವು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವನಿಗೆ ಇವು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಮನಸ್ಸು ಇಷ್ಟು ಹರಿದಾಡ್ತೈತಿ, ಇಷ್ಟು ಜಿಗಿದಾಡ್ತೈತಿ, ಇಷ್ಟೆಲ್ಲ ಮಾಡ್ತೈತೆ ಅಂದ್ರೆ ಆತ್ಮನಿಗೆ ಏನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಆತ್ಮ ದುಃಖಿ ಏನಂದ್ರೆ ಆತ್ಮ ದುಃಖಿ ಆಗಕ್ಕೆ ಸಾಧ್ಯನೇ ಇಲ್ಲ. ದುಃಖದ ಭಾವಗಳು ಎಲ್ಲಿ ಇರ್ತೈತಿ? ದುಃಖ ಆಗೋದು ಎಲ್ಲಿ? ಆತ್ಮನೊಳಗೋ ಅಂತಃಕರಣದೊಳಗೋ. ಅಂತಃಕರಣದೊಳಗೆ ಮನಸ್ಸು ಭಾಳ ಕೆಟ್ಟ ಅನಿಸ್ಬಿಡ್ರಿ, ಮನಸ್ಸಿಗೆ ಭಾಳ ಕೆಟ್ಟ ಅನ್ನಿಸ್ತ್ರಿ. ಹಂಗಾಗಬಾರ್ದಾಗಿತ್ತು. ಕೆಟ್ಟ ಅನಿಸಿದ್ದು ಎಲ್ಲಿ? ಎಲ್ಲಿ ಕೆಟ್ಟ ಅನಿಸಿದ್ದು? ಆತ್ಮನೊಳಗೆ ಕೆಟ್ಟ ಅನ್ನಿಸ್ತೆ. ಆತ್ಮನೊಳಗೆ ಕೆಟ್ಟ ಅನ್ಸೋಕೆ ಸಾಧ್ಯನೇ ಇಲ್ಲ. ಆತ್ಮ ವಿಕಾರ ಆಗುವಂಥವಲ್ಲ ಅಲ್ಲ. ಬೈಲು ಏನಾರ ಕೆಡ್ತತನ? ಜೋರ್ಲೆ ಮಳೆ ಆತಂದ್ರೆ ಬೈಲು ಏನಾರ ತೊಯ್ತೈತನ? ಜೋರ್ಲೆ ಮಳೆ ಆತಂದ್ರೆ ಅಥವಾ ಸಿಡ್ಲು ಬಡಿದ್ರೆ ಬೈಲು ಸುಡ್ತತನ? ಸುಡುವುದಿಲ್ಲ, ಸುಡುವುದಿಲ್ಲ, ತೊಯ್ಯುದಿಲ್ಲ, ಕೆಡೋದಿಲ್ಲ, ಒಣಗುದೂ ಇಲ್ಲ. ಸೂರ್ಯ ಭಾಳಷ್ಟು ಜೋರು ಬಿಸಿಲೈತಪ್ಪ ಅಂದ್ರೆ ಬೈಲು ಏನಾರ ಒಣಗಿ ಹೋಗತ್ತನ? ತೊಯ್ದೂ ಇಲ್ಲ, ಒಣಗೋದೂ ಇಲ್ಲ. ಅಂದ್ರೆ ಕೆಡುವಂಥ ವಸ್ತು ಅಲ್ಲ ಅಲ್ಲ. ಮತ್ತು ಮಳೆ ಬೈಲಿನೊಳಗೆ ಸುರಿದತಿ, ಬಿಸಿಲು ಬೈಲಿನೊಳಗೂ ಬಿದ್ದತಿ, ಗಾಳಿ ಬೈಲಿನೊಳಗೆ ಬೀಸೈತಿ. ಆದ್ರೆ ಗಾಳಿ ಜೋರ್ಲೆ ಬೀಸೈತಂತ ಬೈಲಿನ ಏನಾರು ಹೊತ್ಕೊಂಡು ಹೋಗೈತೇನೆ? ಗಾಳಿ ಹೊತ್ಕೊಂಡು ಹೋಗಕ್ಕೆ ಸಾಧ್ಯ ಐತೇನ? ಜೋರ್ಲೆ ಗಾಳಿ ಬೀಸೈತಿ, ಬೈಲು ಹೊತ್ಕೊಂಡು ಹೋದ್ರಪ್ಪ ಗಾಳಿ, ಸಾಧ್ಯ ಐತೇನ? ಇಲ್ಲ. ಮಳೆ ಜೋರ್ಲೆ ಆಗೈತ್ರಿಪ್ಪ, ಭೂಮಿ ತೊಯ್ತತಿ, ಆದ್ರೆ ಬೈಲು ತೊಯ್ದಿಲ್ಲ. ಬಿಸಿಲು ಜೋರ್ಲೆ ಬಿದ್ದು ಭೂಮಿ ಒಣಗ್ತತಿ, ತೋದಂಥ ಭೂಮಿ ಒಣಗ್ತತಿ, ಆದ್ರೆ ಬೈಲು ಒಣಗಿಲ್ಲ. ಆಕಾಶದಾಗ ಇಷ್ಟು ಮೋಡಗಳಕ್ಕವು, ಇಷ್ಟು ನಕ್ಷತ್ರಗಳದಾವು, ಆದ್ರೆ ಆಕಾಶಕ್ಕೆ ಏನೂ ಮಾಡೋಕ್ಕಾಗಿಲ್ಲ ಅವಕ್ಕೆ. ಬರ್ತಾವು ಹೊಕ್ಕವು, ಬರ್ತಾವು ಹೊಕ್ಕವು. ಆಕಾಶ ಬಯಲು ಹೆಂಗಿದ್ದಂಗೆ ಹಂಗೆ ಐತಿ. ನಾವು ಭೂಮಿ ಒಳಗೆ ನಿಂತ್ಕೊಂಡು ಭೂಮಿ ಮೇಲೆ ಆಕಾಶ ಐತಿ ಅಂತ ನಾವು ಅಂತೀವಿ, ಆದ್ರೆ ಆಕಾಶದೊಳಗೆ ಭೂಮಿ ತೋರಾಕತ್ತೈತಿ. ಭೂಮಿ ಮೇಲೆ ಆಕಾಶ ಇಲ್ಲ, ಆಕಾಶದೊಳಗೆ ಭೂಮಿ ಐತಿ. ಅದಕ್ಕೆ ಈ ಬಯಲಿನೊಳಗೆ ಎಲ್ಲ ನಡೆದರೂ ಸುದ್ದಕ್ಕೆ ಬಯಲಿಗೆ ಏನಾಗಿಲ್ಲ. ಬಯಲಿಗೆ ಏನೂ ಆಗಕ್ಕೆ ಸಾಧ್ಯನೇ ಇಲ್ಲ. ಹಂಗೆ ಆತ್ಮನಿಗೆ ಈ ಅಂತಃಕರಣದ ಯಾವ ಗುಣಗಳೂ ಇಲ್ಲ. ಅದು ತೊಯ್ಯುವುದಲ್ಲ, ಒಣಗುವುದಲ್ಲ, ಸುಡುವುದಲ್ಲ. ಅದರಲ್ಲಿ ಕಾಮ ಇಲ್ಲ, ಕ್ರೋಧ ಇಲ್ಲ, ಲೋಭ ಇಲ್ಲ, ಮೋಹ ಇಲ್ಲ, ಮದ ಇಲ್ಲ, ಮತ್ಸರ ಇಲ್ಲ. ಇಂಥ ಆತ್ಮ ಯಾವಾಗಲೂ ಸ್ವಚ್ಛನೇ ಇರ್ತಾನ. ಆತ್ಮ ಹೊಲಸಾಗುವಂಥ ವಸ್ತುನೂ ಅಲ್ಲ. ಗಾಳಿ ಹೊಲಸಾಕತಿ, ಬೈಲು ಹೊಲಸಾಗಿಲ್ಲ. ನಮಗೆ ಬೈಲ್ನಾಗ ಹೊಲಸು ಕಣ್ಣಾಗ ಕಾಣಿಸತಿ, ಏನು ರೀ ಇವತ್ತು ಹಿಂಗೈತಿ, ಎಷ್ಟು ಕೆಟ್ಟ ಐತಿ ಇದು. ಗಾಳಿ ಒಂದು ನಮೂನಿ ಆಗಿಬಿಟ್ಟೈತಿ ನೋಡ್ರಿ. ಈಗ ನೋಡ್ತೇವಲ್ಲ, ಡೆಲ್ಲಿ ಗಿಲ್ಲಿ ಆಗೈತಲ್ಲ, ಉಸಿರಾಡ್ಸಕ್ಕೆ ಬರ್ಲಂಗೆ ಗಾಳಿ ಆಗೈತಿ. ಬೈಲಿಗೆ ಏನಾಗಿಲ್ಲ, ನಮಗೆ ಅನಿಸ್ತತಿ ಬೈಲಿಗೆ ಆಗೈತಿ ಅಂತ ಅನಿಸ್ತತಿ, ಗಾಳಿ ಆಗೈತಿ. ಏನು ಆಕಾಶನಾಗ ಕಾಣವಲ್ರಿ, ಅಷ್ಟು ಕೆಟ್ಟ ಇದಾಗೈತಿ. ಬಯಲಿನೊಳಗೆ ಏನಾಗೇ ಇಲ್ಲ, ಗಾಳಿಗೆ ಆಗೈತಿ. ಹಂಗೆ ಗಾಳಿಗೆ ಆಕತಿ, ಬೆಂಕಿಗೆ ಆಕತಿ, ನೀರಿಗೆ ಆಕತಿ, ಎಲ್ಲದಕ್ಕೂ ಆಕತಿ. ಇವೆಲ್ಲ ಕೆಡ್ತಾವು ಸ್ವಚ್ಛ ಆಕ್ಕಾವು, ಕೆಡ್ತಾವು ಸ್ವಚ್ಛ ಆಕ್ಕಾವು. ಆದ್ರೆ ಆತ್ಮನಿಗೇನಾಗಿಲ್ಲ. ಕಾಮ ಬರ್ತತಿ, ಕಾಮ ಹೊಕ್ಕತಿ, ಕ್ರೋಧ ಬರ್ತತಿ, ಕ್ರೋಧ ಹೊಕ್ಕತಿ, ಮೋಹ ಬರ್ತತಿ, ಮೋಹ ಹೊಕ್ಕತಿ, ಮದ ಬರ್ತತಿ, ಮದ ಹೊಕ್ಕತಿ, ಮತ್ಸರ ಬರೋದು ಹೋಗೋದು, ಬರೋದು ಹೋಗೋದು, ಇವೆಲ್ಲ ಇರೋದು. ಒಮ್ಮೆ ಬಾಜು ಮನೆಯವನ ಜೋಡಿ ಭಾಳ ಚಲೋ ಅದನಪ್ಪ ಅನ್ನಿಸ್ತಾನೆ, ಮತ್ತು ಒಮ್ಮೆ ಅವನ ಮೇಲೆ ಹೊಟ್ಟೆ ಕಿಚ್ಚು ಪಡ್ತಾನೆ. ನಾವು ಇವನ್ಕಿನ ಮುಂದೆ ಹೋದ್ರೆ ಇವ್ ಹೊಟ್ಟೆ ಕಿಚ್ಚು ಶುರು ಆಯ್ತು. ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿಗಳು ಇವು ಅಂತಃಕರಣದ ತೋರುವಂಥವು. ಒಮ್ಮೆ ಬರ್ತಾವು ಹೋಗ್ತಾವು. ಯಾವಾಗಲೂ ಸಿಟ್ಟು ಇರೋದಿಲ್ಲ, ಒಮ್ಮೆ ಸಿಟ್ಟು ಬರ್ತೈತಿ ಮತ್ತು ಸಿಟ್ಟು ಹೋಗ್ತೈತಿ. ಅಂತಃಕರಣದೊಳಗೆ ಇವೆಲ್ಲ ನಡೀತಿರ್ತಾವೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿಗಳು ಅಂತಃಕರಣದಾಗ ಇವೆಲ್ಲ ತೋರ್ತಾನೆ ಇರ್ತಾವೆ. ಅದಕ್ಕೆ ಇವನ್ನ ಬರಲ್ದಂಗೆ ಮಾಡ್ಕೋಬೇಕಾಯ್ತು, ಇವು ವಿಕಾರ ಆಗಲ್ದಂಗೆ ಮಾಡ್ಬೇಕಾಯ್ತು.
ಅಂದಾಗ ಅವು ಆತ್ಮಸ್ವರೂಪನ ಅಕ್ಕವು. ಮನಸ್ಸು ಯಾವಾಗಲೂ ಶಾಂತಿ ಇರಬೇಕು, ಬುದ್ಧಿ ಯಾವಾಗಲೂ ಶೂನ್ಯ ಆಗಿರಬೇಕು, ಚಿತ್ತದೊಳಗೆ ಏನು ಉಳಿದಿರಬಾರ್ದು, ಅಹಂಕಾರ ಬಂದಿರಬಾರ್ದು. ಜೀವಾತ್ಮ ಬೇರೆ ಪರಮಾತ್ಮ ಬೇರೆ ಅನ್ನೋ ಭೇದ ಭಾವ ಅಳೆದು ಆತ್ಮನ ನಾನಿದ್ದೇನೆ ಅನ್ನೋ ಭಾವದೊಳಗೆ ಉಳಿದಿರ್ಬೇಕು. ನಾನು ಜೀವಾತ್ಮ, ನಾನು ಹುಟ್ಟಾವ ಸಾಯಾವ ಅನ್ನೋ ಭಾವ ಅಳದು ನಾನು ಆತ್ಮನೇ ಇದ್ದೇನೆ ಅನ್ನೋ ಭಾವ ಉಳಿಬೇಕು. ಅದಕ್ಕೆ ಇಂಥ ಆತ್ಮನ ನಾನಿದ್ದೇನೆ ಅನ್ನೋ ಭಾವದಾಗಿದ್ದಾಗ ಮನುಷ್ಯ ಸುಖಿಯಾಗಿ ಉಳಿತಾನೆ. ಈ ಮತ್ತು ಈ ಶರೀರ ಮತ್ತು ಇಂದ್ರಿಯಗಳು ಇದನ್ನು ದಾಟಿ ಅಂತಃಕರಣ, ಶರೀರ ಇಂದ್ರಿಯಗಳು ಅದರ ಹಿಂದೆ ಅಂತಃಕರಣ. ಶರೀರದೊಳಗೆ ಇಂದ್ರಿಯಗಳದಾವ, ಆದರೆ ಇಂದ್ರಿಯಗಳು ಅಂತಃಕರಣದ ಅಧೀನದೊಳಗದಾವ. ಇಂದ್ರಿಯಗಳು ತನ್ನಿಂದ ತಾನ ಏನು ಕೆಲಸ ಮಾಡೋದಿಲ್ಲ ಅವು. ಮನಸ್ಸು ಬಂದ್ರೆ ಅಲ್ಲಿ ಮುಂದಿನ ಕೆಲಸ ನಡಿತೈತಿ. ಕಣ್ಣು ಅಷ್ಟೇ ಇದ್ದರೂ ಉಪಯೋಗ ಆಗೋದಿಲ್ಲ, ನೋಡೋ ಅಲ್ಲಿ ಬೇಕು, ಮನಸ್ಸಲ್ಲಿ ಇರಬೇಕು, ಅಂದಾಗ ಅದು ಕಾಣಿಸ್ತೈತಿ. ತನಗೇನು ಬೇಕು ಅದನ್ನ ಅಷ್ಟೇ ನೋಡ್ತೈತೆ ಅದು. ಕಣ್ಣು ತೆಗೆದಿದ್ರು ಸದ್ಯಕ್ಕೆ ತನಗೇನು ಬೇಕು ಅದನ್ನ ಅಷ್ಟೇ ಹುಡುಕ್ತಾನ, ಹುಡುಕವ ಯಾರು? ಅದಕ್ಕೆ ಎಲ್ಲ ತೋರಿದ್ರು ಅದ್ರ ಏನು ಬೇಕು ಅದನ್ನ ಅಷ್ಟೇ ನೋಡುವಂಥ ಒಂದು ಶಕ್ತಿ ಹಿಂದಿದ್ದ ಅವಂಗೈತಿ. ಅವ ಏನು ಹುಡುಕಾಕತ್ತಾನ, ಏನು ಹುಡುಕ್ತಾನ ಇನ್ನು ಮುಂದೆ ಅನ್ನೋದು ಅದನ್ನು ನೋಡ್ಕೊಂತ ಸುಮ್ಮ ಕುಂತಾವ ಇನ್ನೊಬ್ಬ ಅವ. ಮನಸ್ಸಿನೊಳಗೆ ಇದು ಬಂತಿ, ಮನಸ್ಸಿನಾಗಿಂತ ಇದು ಹೋತಿ. ಮನಸ್ಸಿನೊಳಗೆ ಬಂದಿದ್ದು ಮನಸ್ಸಿನಿಂದ ಹೋಗಿದ್ದು. ಭಾಳ ಮನಸ್ಸಿನಾಗ ಮೊದಲು ಹಿಡ್ಕೊಂಡ್ಬಿಟ್ಟಿದ್ದೀನಿ ರೀ, ಈಗ ಬಿಟ್ಟೇನ್ರಿ ಅದನ್ನು. ಅಂದ್ರೆ ಮನಸ್ಸು ಹಿಡಿದಿದ್ದು ಮನಸ್ಸು ಬಿಟ್ಟಿದ್ದು ಮೊದಲಿನಷ್ಟು ಉಳ್ದಿಲ್ಲ ಅಲ್ರಿ, ಈಗ ಬಿಟ್ಟೇನಿ. ಅದನ್ನು ನೋಡೋ ಒಬ್ಬ ಅದ, ಅವನ ಆತ್ಮ. ನಿನ್ನ ಮನಸ್ಸಿನಾಗ ಏನು ಲೆಕ್ಕ ಹಾಕ್ತಿ ನೋಡ್ತಿರ್ತಾನ ದೇವ್ರಂತ ಹೇಳ್ತಾರಲ್ಲ, ನೀ ಕೆಟ್ಟ ವಿಚಾರ ಮಾಡಬೇಡ, ಕೆಟ್ಟ ಇದನ್ನು ಮಾಡಬೇಡ, ನಮಗೆ ಗೊತ್ತಾಗೋಲ್ಲ ಅಂದರು ಮತ್ತು ಮ್ಯಾಗ ದೇವ್ರು ಕುಂತ್ಕೊಂಡು ನೋಡ್ತಾನ ಅಂತ ಹೇಳೋದಿಲ್ಲ. ಅದಕ್ಕೆ ಆ ದೇವರ ಆತ್ಮ. ನಾವು ಆತ್ಮ ಅದ ನೀನಂತ ತಿಳಿಯುವವರೆಗಿನ ಪ್ರಯತ್ನ ನಡಿಬೇಕು. ಕೆಲವೊಂದು ಧರ್ಮ ಸಿದ್ಧಾಂತದೊಳಗೆ ಆತ್ಮನ ಬೇರೆ ದೇವರ ಬೇರೆ ಅಂತ ಹೇಳ್ತಾವೆ. ಸ್ವಲ್ಪ ಒಂದು ಹಂತಕ್ಕೆ ಬಂದ ಮೇಲೆ ಪೂರ್ಣ ಜ್ಞಾನ ಆಗಿಲ್ಲ ಅಂತ, ಅಲ್ಲಿ ಆ ಧರ್ಮನ ಪೂರ್ಣ ಬೆಳವಣಿಗೆ ಆಗಿಲ್ಲ ಅಂತ. ಆತ್ಮ ಬೇರೆ ದೇವರೊಬ್ಬ ಬೇರೆನೇ ಅಂತ ಹೇಳ್ತಾರೆ. ಈ ಮನುಷ್ಯ ದೇವರ ಬೇರೆನೇ ಅದಾನ ಅಂತ ಹೇಳ್ತಾರೆ. ದೇವರಿಗೆ ಆಕಾರ ಇಲ್ಲ, ರೂಪ ಇಲ್ಲ, ಬಣ್ಣ ಇಲ್ಲ ಅಂತ ಹೇಳ್ತಾರೆ. ಮತ್ತು ಗುಣಗಳನ್ನು ಹೇಳ್ತಾರೆ. ಗುಣಗಳು ಹೇಳೋದು ಬರೋಬ್ಬರಿನೇ ಐತಿ. ಆದರೆ ಜೀವಾತ್ಮ ನೀನು, ಹುಟ್ಟವ ನೀನು, ಸಾಯವ ನೀನು ಅಂತ ಹೇಳಿ ಪರಮಾತ್ಮ ನಿನ್ಕಿನ ಬೇರೆ ಅದಾನ ಅಂತ ಹೇಳ್ತಾರೆ.
ಯಾಕೆ ಹೇಳ್ತಾರ ಹಿಂಗಂದ್ರೆ, ಅವ್ರು ಇನ್ನೂ ದೇಹಭಾವದಾಗ ಇದ್ದುಕೊಂಡ ಪರಮಾತ್ಮ ಹುಡ್ಕಾಕತ್ತಾರ. ಅವ್ರು ಅಷ್ಟಕ್ಕೆ ಸೀಮಿತ ಆಗ್ಯಾರ. ಇನ್ನು ದೇಹ ಭಾವ ಕಳೆದು ಆತ್ಮನ ನಾನಂತ ಭಾವದಲ್ಲಿ ಉಳಿದಾಗ ಪರಮಾತ್ಮ ಬೇರೆ ಆಗಿ ಉಳಿಯಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಲ್ಲಿ ಅತಿ ಸೂಕ್ಷ್ಮಾತಿ ಸೂಕ್ಷ್ಮ ಐತಿ ಇದು. ಆ ಆತ್ಮನಿಗೆ ಬೇರೆ ಬೇರೆ ಧರ್ಮದಾಗ ಬೇರೆ ಬೇರೆ ಹೆಸರಿಟ್ಟು ಕರೀತಾರೆ. ಆ ಆತ್ಮಗ ಪರಮಾತ್ಮ ಅಂತಾರೆ, ಮತ್ತೊಂದು ಅಂತಾರೆ, ಮತ್ತೊಂದು ಮತ್ತೊಂದು ಹೆಸರು ಬೇರೆ ಬೇರೆ ಅದ. ಈಗ ನಾವು ಕನ್ನಡದಾಗ ಇದಕ್ಕೆ ಬೈಲಿಗೆ ಬೈಲು ಅಂದೀವಿ, ಇದಕ್ಕೆ ಹಿಂದಿ ಒಳಗೆ ಬೇರೆ ಅಂತಾರೆ, ಇದ ಬೈಲಿಗೆ. ಇಂಗ್ಲೀಷ್ನಾಗ ಬೇರೆ ಅಂತಾರೆ. ಆದ್ರೆ ಬೈಲು ಏನಾರ ಬದಲಿ ಆಗೈತಾನೆ ಇಲ್ಲ. ಹಂಗೆ ದೇವರು ಅಥವಾ ಆತ್ಮ ಅರಿವು ಅನ್ನೋದು ಒಂದೇ ಐತಿ, ಅನೇಕ ಇಲ್ಲ. ಮತ್ತು ಅವಂದೊಂದು ದೇವರು ಬೇರೆ, ಇವಂದೊಂದು ದೇವರು ಬೇರೆ, ಹಿಂಗೆ ಇಲ್ಲ ಇಲ್ಲ ಬೇರೆ ಬೇರೆ ಇಲ್ಲ ಇಲ್ಲ. ಆದರೆ ಅನೇಕ ಅದಾವು ಅಂತ ನಮಗೆ ಭಾಸ ಆಕತ್ತೆ ಅಷ್ಟೆ. ಅದು ಬೇರೆ ಇದು ಬೇರೆ, ಅದು ಬೇರೆ ಇದು ಬೇರೆ, ಆದರೆ ಎಲ್ಲ ಇರೋದು ಒಂದೇ ಐತಿ. ಆ ಆತ್ಮನ ಅನುಭವ ಮಾಡ್ಕೋಬೇಕಂದ್ರೆ ಆತ್ಮನೊಳಗೆ ಯಾವ ವಿಕಾರ ಇಲ್ಲ ಅನ್ನೋದು ಒಂದು ತತ್ವ, ಒಂದು ಸತ್ಯ ಇದು. ಇದನ್ನು ತಿಳ್ಕೊ ಮೊದಲು ನೀನು. ಯಾಕಂದ್ರೆ ನಿನಗೆ ಭಾಸಕತೆ ಆತ್ಮ ಕೆಟ್ಟ ಹೊಕ್ಕಾನನು, ಆತ್ಮನೊಳಗೆ ಆತನ ವಿಕಾರ ಅಂತ ಅನಿಸ್ತತ್ ನಿನಗೆ. ಆತ್ಮನೊಳಗೆ ಏನಾಗೇ ಇಲ್ಲ, ಏನಾಗುವಂಥದ್ದಲ್ಲ. ಅದಕ್ಕೆ ಈ ಅಂತಃಕರಣದ ಏನು ದೋಷಗಳದಾವಲ್ಲ, ಅಂತಃಕರಣದ ಗುಣಗಳು ಏನದಾವಲ್ಲ, ಇವು ಯಾವ ಆತ್ಮನೊಳಗಿಲ್ಲ ನೋಡಪ್ಪ ಅಂತ ಹೇಳ್ತಾರೆ.
ಓಂ ಶಾಂತಿ ಶಾಂತಿ.